ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಜಿ ಟಿ ನಾಟಿ ಸತೀಶ್. ಜಿ ಟಿ ನಾಟಿ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂತ ಸ್ನೇಹಿತರಿಗೆ, ರೈತ ಬಾಂಧವರಿಗೆ ನಮಸ್ಕಾರಗಳು. ನಾವು ಇದನ್ನ ಎರಡನೇ ಫ್ರಾಂಚೈಸಿ ಹೋಟೆಲ್ ಅನ್ನ ಮಾಚಳ್ಳಿ ಗೇಟ್, ಕುಣಿಗಲ್ ಮದ್ದೂರ್ ರಸ್ತೆಯಲ್ಲಿ ಹದಿನೈದನೇ ತಾರೀಕು ಮಂಗಳವಾರದಿಂದ ಪ್ರಾರಂಭವಾಗ್ತಾ ಇದೆ. ಪ್ರೊಫೆಸರ್ ರಾಮೇಗೌಡರು, ಅಮೃತ ರಾಮೇಗೌಡರು ಈ ಹೋಟೆಲ್ ಅನ್ನ ನಡೆಸ್ತಿದ್ದಾರೆ. ನಿಮ್ಗೆ ನಾಟಿ ಕೋಳಿ ಸಾರು, ರಾಗಿ ಮುದ್ದೆ ಊಟ ಬೇಕು ಅಂತಂತಂದ್ರೆ ನಮ್ಮ ಕುಣಿಗಲ್ ಮದ್ದೂರ್ ರಸ್ತೆಯಲ್ಲಿ ಇರ್ತಕ್ಕಂಥ ಕಿಸ್ತೂರು ಮತ್ತು ತೊರೆಸೆಟ್ಟಳ್ಳಿ ನಡುವೆ ಇರ್ತಕ್ಕಂಥ ಮಾಚಳ್ಳಿ ಗೇಟ್ ನಲ್ಲಿ ಈ ನಾಟಿ ಕೋಳಿ ಸಾರು ಮುದ್ದೆ ಊಟ, ನಮ್ಮ G N C hotel G N C ಊಟ ದೊರೆಯುತ್ತದೆ. ಪ- ನಾಟಿ ಸ್ಟೈಲ್ ಬಾಡೂಟ, ಪಕ್ಕಾ ನಾಟಿ ಕೋಳಿ ಊಟ. ನೀವೇನಾದ್ರೂ ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ತಿನ್ಬೇಕು ಅಂತಂತಂದ್ರೆ ಎಲ್ಲಪ್ಪ ಹೋಗೋದು? ಮದ್ದೂರ್ ನಮ್ಮ ಜಿ ಎನ್ ಸಿ ಹೋಟ್ಲ್ಗೆ ಹೋಗ್ಬೇಕು ಅಂತ ಇಲ್ಲ. ಇಲ್ಲೂ ಕೂಡ ನಮ್ಮ ಬ್ರಾಂಚ್ ಓಪನ್ ಆಗಿದೆ, ಜಿ ಎನ್ ಸಿ ಹೋಟೆಲ್. ಬನ್ನಿ, ನಮ್ಮ ಒಂದು ನಾಟಿ ಕೋಳಿ ಸಾರು ಮುದ್ದೆ ಊಟವನ್ನ ಸವಿದು ನಮ್ಮನ್ನ ಆ- ಆ, ಬ- ನೀವು ಕೂಡ ಪ್ರೋತ್ಸಾಹಿಸಿ. ನಮ್ಮ ರಾಮೇಗೌಡರು ಹೊಸ ಒಂದು ಹೋಟೆಲ್ ಉದ್ಯಮಕ್ಕೆ ಕಾಲಿಟ್ಟಿದ್ದಾರೆ. ಅವ್ರಿಗೂ ಕೂಡ ಒಂದು ಯಶಸ್ಸು ಸಿಗ್ಲಿ, ಅವ್ರಿಗೂ ಕೂಡ ಒಂದು ಉತ್ತಮವಾದಂತಹ ಒಂದು ಹೋಟೆಲ್ ನಡೀಲಿ ಅಂತ ಹೇಳ್ತಾ, ಹಾರೈಸ್ತಾ ನಿಮ್ಮೆಲ್ಲರ ಸಹಕಾರವನ್ನ ಕೋರ್ತೇನೆ. ಎಲ್ಲರಿಗೂ ಧನ್ಯವಾದಗಳು.